Mohan garments ಅಲ್ಲಿ ಕೇವಲ ಮೂವತ್ತು ರೂಪಾಯಿಂದ ಫ್ರಾಕ್ಸ್ ಸಿಕ್ಕತ್ತೆ. ಈ ತರ ಸಾಟಿನ್ ಫ್ರಾಕ್ಸ್ ಬರೀ ಒನ್ ಏಯ್ಟಿ ರುಪೀಸ್ ಇಂದ ಸಿಕ್ಕತ್ತೆ. ಈ ತರ ಪಾಪ್ಕಾರ್ನ್ ಫ್ರಾಕ್ಸ್ ಬರೀ ನೂರ ಮೂವತ್ತಲ್ಲಿ ಸಿಕ್ಕತ್ತೆ. ಈ ತರ ನೆಟೆಡ್ ಫ್ರಾಕ್ಸ್ ಕೇವಲ ಒನ್ ಏಯ್ಟಿ ರುಪೀಸ್ ಇಂದ ಸಿಕ್ಕತ್ತೆ. ಈ ತರ ಡಂಗ್ರೀಸ್ ಪ್ಯಾಟರ್ನ್ ಬರೀ ನೂರ ಐವತ್ತಿಂದ ಸಿಕ್ಕತ್ತೆ. ಈ ತರ ವೆಸ್ಟರ್ನ್ ಕಲೆಕ್ಷನ್ ಬರೀ ನೂರ ಇಪ್ಪತ್ತಿಂದ ರುಪೀಸ್ ಇಂದ ಸಿಕ್ಕತ್ತೆ. ಈ ತರ ಲೆಹಂಗಾ ಚೋಲಿ ಮಾಡೆಲ್ ಬರೀ ತ್ರೀ ಫಿಫ್ಟಿ ಇಂದ ಸಿಕ್ಕತ್ತೆ. ಈ ತರ ಸಾಟಿನ್ ಫ್ರಾಕ್ಸ್ ಬರೀ ತ್ರೀ ಟ್ವೆಂಟಿ ಫೈವ್ ಇಂದ ಸಿಕ್ಕತ್ತೆ. ನಮ್ಮಲ್ಲಿ ಬಾಯ್ಸ್ದು ನೈಂಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಶರ್ಟ್ ಅಂಡ್ ಪ್ಯಾಂಟ್ ಬರೀ ಒನ್ ಏಯ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. Shirt and pant premium item ಬರೀ ತ್ರೀ ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟಿಂಗ್ ಇದೆ. Full ready suit with box packing ಬರೀ ತ್ರೀ ಫಿಫ್ಟಿ ಇಂದ ಸ್ಟಾರ್ಟಿಂಗ್ ಇದೆ.
ಸರ್, ನಮ್ಮ ವೀಕ್ಷಕರಿಗೆ ಫಸ್ಟು ನಿಮ್ಮ ಕಂಪ್ನಿ ಬಗ್ಗೆ ತಿಳಿಸ್ಕೊಡಿ ಸರ್, ಹಾಗೆ ನಿಮ್ಮ ಕಂಪ್ನಿ ಎಲ್ಲಿ ಬರುತ್ತೆ ಅಂತ ತಿಳಿಸ್ಕೊಡಿ ಸರ್.
ನಮ್ಮ ಶಾಪ್ ನೇಮ್ ಹೆಸರು ಬಂದ್ಬಿಟ್ಟು Mohan garments, Chickpet ಲೊಕೇಟ್ ಆಗಿದೆ. ಚಿಕ್ಕಪೇಟ್ ಸರ್ಕಲಲ್ಲಿ opposite to H D F C bank second ಫ್ಲೋರಲ್ಲಿ sir. ನಾವು ಕಿಡ್ಸ್ ವೇರಲ್ಲಿ ಹೋಲ್ಸೇಲ್ ಡೀಲರ್ಸು, ರಿಟೇಲ್ ಅಂತೂ ಇಲ್ಲ ನಮ್ಮ ಹತ್ರ, ಬರೀ ಹೋಲ್ಸೇಲು. ಝೀರೋಯಿಂದ ಬಾರ್ನ್ ಬೇಬೀಸಿಂದ ಹಿಡ್ದು ಫಿಫ್ಟೀನ್ ಇಯರ್ಸ್ವರೆಗೂ ಬಾಯ್ಸ್ ಗರ್ಲ್ಸ್ ಎರಡೂ ಸಿಕ್ಕತ್ತೆ ಸರ್ ಕಿಡ್ಸ್ ಐಟಮ್. ಇದು ನಮ್ಮ ನಮ್ಮ ಹತ್ರ ಅಂದರೆ ಸ್ಪೆಷಾಲಿಟಿ ಏನಂದರೆ Mohan garments ಮೂವತ್ತು ರೂಪಾಯಿಂದ ಫ್ರಾಕ್ ಸಿಕ್ಕತ್ತೆ ನಿಮ್ಮ ಹತ್ರ. ಮೂವತ್ತು ರೂಪಾಯಿಂದ ಹಿಡ್ದು ಪ್ರೀಮಿಯಂ ಕಲೆಕ್ಷನ್ಸ್ ತೌಸಂಡ್ ರುಪೀಸ್ ತನಕ ನಮ್ಮ ಹತ್ರ ಸಿಕ್ಕತ್ತೆ, ಬರೀ ಹೋಲ್ಸೇಲ್ಗೆ ಮಾತ್ರ. ಇದು ನೋಡಿ, ಸ್ಟಾರ್ಟಿಂಗ್ ಥರ್ಟಿ ರುಪೀಸ್ ಫ್ರಾಕ್, ಬರೀ ಮೂವತ್ತು ಬರೀ ಮೂವತ್ತು ರೂಪಾಯಿಗೆ ಸರ್.
ಬರೀ ಮೂವತ್ತು ರೂಪಾಯಿ, ಬರೀ ಮೂವತ್ತು ರೂಪಾಯಿಯಿಂದ ಶುರು ಆಗುತ್ತೆ ನಿಮ್ಮಲ್ಲಿ.
ಬರ್ತೀನಿ. ಹಾಂ, ಇದೇ ಮೂವತ್ತು ರೂಪಾಯಿ ಫ್ರಾಕ್ ಸರ್.
ಮೂವತ್ತು ರೂಪಾಯಿ ಫ್ರಾಕ್ ಇದು.
ಹಾಂ, ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸ್ ಕೊಡ್ತೀನಿ ಸರ್. ಕ್ವಾಂಟಿಟಿ ಕ್ವಾಂಟಿಟಿ ಇನ್ನೂರು ಪೀಸ್ ಮುನ್ನೂರು ಪೀಸ್ ಎಷ್ಟು ಪೀಸ್ ಬೇಕೋ ಕ್ವಾಂಟಿಟಿ ಕೊಡ್ತೀನಿ.
ಓಕೆ,
ಇದು ನೋಡಿ ಸರ್, ನೆಟ್ಟಲ್ಲಿ ಸ್ವಲ್ಪ ಹಾಂ party wear item, ಬರೀ one eighty rupees sir, ಬರೀ ಒನ್ ಏಯ್ಟಿ.
ನೆಟ್ಟಲ್ಲಿ party wear item one eighty rupees. Okay sir.
ಇದು ನೋಡಿ ಸರ್, ಸಾಟಿನ್ ಫ್ಯಾಬ್ರಿಕಲ್ಲಿ with chikan work, ಹಾಂ ಬರೀ ನೂರೈವತ್ತು ಸರ್, ಓನ್ಲಿ ಒನ್ ಫಿಫ್ಟಿ, ಬರೀ ನೂರೈವತ್ತು.
Okay, chikan work ಬರೀ ನೂರೈವತ್ತು ರೂಪಾಯಿ.
ಎಲ್ಲ ಶಾಕಿಂಗ್ ಪ್ರೈಸ್ ಇದೆ ನಮ್ಮ ಹತ್ರ.
ಓಕೆ ಓಕೆ ಸರ್, ಬರೀ ನಿಮ್ಮಲ್ಲಿ ಬರೀ ಲೇಡೀಸ್ ಮಾತ್ರ ಸಿಗುತ್ತಾ, ಜೆಂಟ್ಸಿಂದು ಸಿಗುತ್ತಾ ಸರ್?
ಎರಡೂ ಸಿಕ್ಕತ್ತೆ ಸರ್. ಮಕ್ಕಳು ಬಟ್ಟೆಯಲ್ಲಿ ಮಕ್ಕಳು ಬಟ್ಟೆಯಲ್ಲಿ ನಮ್ಮ ಹತ್ರ ಬಂದರೆ ಆಲ್ ವೆರೈಟೀಸ್,
ಎರಡೂ ಕೂಡ ಸಿಗುತ್ತೆ. ಆಲ್ ವೆರೈಟಿ, ಎಲ್ಲ ಥರ ವೆರೈಟಿ ಸಿಗುತ್ತೆ.
ಎಲ್ಲ ವೆರೈಟಿ ಸಿಕ್ಬಿಡತ್ತೆ ಸರ್ ನಮ್ಮ ಹತ್ರ.
ಓಕೆ,
ಶೋರೂಮಿಂದ ದೊಡ್ಡ ದೊಡ್ಡ ಶೋರೂಮ್ ಅವರು ಬರ್ಬೋದು, ಚಿಕ್ಕ ಹಳ್ಳಿಯಲ್ಲೂ ಅಂದರೆ ಅಂಗಡಿ ಇದ್ರೆ ಅವರು ಕೂಡ ಬರ್ಬೋದು ನಮ್ಮ ಹತ್ರ.
ಹಾಂ,
ಅಂದರೆ ಎಲ್ಲ ವೆರೈಟೀಸ್ ಇದೆ ನಮ್ಮ ಹತ್ರ.
ಎಲ್ಲ ಥರ ವೆರೈಟಿ ಕೂಡ ಸಿಗುತ್ತೆ.
ಬಾಕ್ಸ್ ಪ್ಯಾಕಿಂಗ್ ಶೋರೂಮ್ಗೆ ಬೊಟಿಕ್ಸ್ಗೆ ಆ ಥರ ಬೇಕು ಅದು ಸಿಕ್ಕತ್ತೆ ನಮ್ಮ ಹತ್ರ. ಇದು ನೋಡಿ ಸರ್, ನೂರ ಮೂವತ್ತು ರೂಪಾಯಿ ಫ್ರಾಕ್, ಬರೀ ನೂರ ಮೂವತ್ತು.
ನೂರ ಮೂವತ್ತು ರೂಪಾಯಿ ಫ್ರಾಕು. ಸರ್, ಏನು ಸೈಜಿಂದ ನಿಮ್ಮ ಹತ್ರ ಸಿಗುತ್ತೆ ಸರ್? ಏನು ಸೈಜಿಂದ ಏನು ಸೈಜ್ ಗಂಟ ಸಿಗುತ್ತೆ?
ಬಾರ್ನ್ ಬೇಬೀಸಿಂದ ಹಿಡ್ದು ಫಿಫ್ಟೀನ್ ಇಯರ್ಸ್ವರೆಗೆ ಸರ್,
ಅಂದರೆ ಝೀರೋ ಟು ಹದಿನೈದು ವರ್ಷ ಗಂಟ ಸಿಗುತ್ತೆ.
ಅದು ಹದಿನೈದು ವರ್ಷ ತನಕ. ಮತ್ತು ನೈಟೀಸ್ ಕೂಡ ಸಿಕ್ಕತ್ತೆ ನಾವು, ಲೇಡೀಸ್ ನೈಟಿ, ಲೇಡೀಸ್ ನೈಟಿ.
ನೆ ಲೇಡೀಸ್ ನೈಟಿ ಕೂಡ ಸಿಗುತ್ತೆ.
ಇದು ನೋಡಿ ಸರ್, ಡಂಗ್ರಿ ಪ್ಯಾಟರ್ನ್ ಬರೀ ಒನ್ ಏಯ್ಟಿ ರುಪೀಸ್, ಬರೀ ನೂರ ಎಂಬತ್ತು ರೂಪಾಯಿ.
ಬರೀ ನೂರ ಎಂಬತ್ತು ರೂಪಾಯಿ.
ಇದು ನೋಡಿ, ಡಂಗ್ರಿ ಪ್ಯಾಟರ್ನಲ್ಲಿ ಸಪ್ರೇಟ್ ಟಿ ಶರ್ಟ್ ಬರುತ್ತೆ, ಹ್ಞೂ ಒನ್ ಸೆವೆಂಟಿ ರುಪೀಸ್,
ಓಕೆ, ಟೀ ಶರ್ಟು. ಓಕೆ, ಬರೀ ನೂರ ಎಪ್ಪತ್ತು ರೂಪಾಯಿ, ಒನ್ ಸೆವೆಂಟಿ.
ಬರೀ ಒನ್ ಸೆವೆಂಟಿ ರುಪೀಸ್. ಇದು ನೋಡಿ ಸರ್, ಟಾಪು ಸಪ್ರೇಟ್ ಟಾಪ್ ಬರುತ್ತೆ, ಆಮೇಲೆ ಟಿ ಶರ್ಟು ವಿತ್ ಸ್ಕರ್ಟ್ ಬರುತ್ತೆ, ಹಾಂ ಬರೀ two fifty rupees.
Okay, skirt. ಓಕೆ, two fifty rupees.
ಹಾಂ, ಇದು ನೋಡಿ ಸರ್, ಕಾರ್ಡ್ ಸೆಟ್ ಕಿಡ್ಸಲ್ಲಿ ಹೊಸ ಬಂದಿದೆ ಇವಾಗ, full trending item ಇದೆ.
Okay, trending item.
ಹ್ಞೂ ಲೇಡೀಸಲ್ಲಿ ಬಂದಿದೆ ಆ ಥರ, ಇವಾಗ ಕಿಡ್ಸಲ್ಲಿ ಬಂದಿದೆ ಈ ಥರ.
Okay, ಹಾಂ, okay
ಇದು pant same to same ಕಲರ್ದು ಟಾಪ್ ಬರುತ್ತೆ ಸರ್, ಬರೀ ಮುನ್ನೂರ ಐವತ್ತು, three fifty, only three fifty, big size ಇದೆ.
ಓಕೆ, three fifty,
ಇದು ನೋಡಿ sir, top and pant, top and pant, ಇದು
top and pant. Okay sir, ನೀವು ಕೇವಲ ಬರೀ ಮೂವತ್ತು ರೂಪಾಯಿಂದನೇ ಶುರು ಮಾಡ್ತಿದ್ದೀರಾ, ಅದಕ್ಕೆಲ್ಲ ಕಲರ್ ಗ್ಯಾರಂಟಿ ಏನಾರು ಕಲರ್ ಏನಾರು ಇದಿರುತ್ತಾ ಸರ್?
ಎಲ್ಲ ಕಲರ್ ಎಲ್ಲ ಫುಲ್ ಗ್ಯಾರಂಟಿ ಸರ್, ಕಲರ್ ಹೋಗಲ್ಲ, ಶ್ರಿಂಕೇಜ್ ಎಲ್ಲ ಗ್ಯಾರಂಟಿ ಸರ್.
ಎಲ್ಲ ಗ್ಯಾರಂಟಿ ಕೂಡ ಕೊಡ್ತೀರಾ?
ಹ್ಞೂ ಇದು ನೋಡಿ sir.
Okay
ಆಮೇಲೆ ಎಲ್ಲ ಫಿನಿಶಿಂಗಲ್ಲಿ ಫುಲ್ ಕಾಂಪ್ರಮೈಸ್ ಇಲ್ಲ, ಎಲ್ಲ ಸ್ಟಿಚಿಂಗ್ ಎಲ್ಲ ಓವರ್ಲಾಕ್ ವಿತ್ ಓವರ್ಲಾಕ್ ಇರುತ್ತೆ ನಮ್ಮದು ಎಲ್ಲ ಈ ಥರ.
ಓಕೆ okay
ಇದು ನೋಡಿ, ಬರೀ two fifty rupees, two fifty rupees ಬರೀ.
two fifty rupees.
ಇದು ನೋಡಿ ಸರ್.
ಅಂದರೆ ಸರ್ ನಮ್ಮ ವೀಕ್ಷಕರು ಏನು ಕೇಳೋದಂದರೆ ಒಬ್ಬರು ವೀಡಿಯೋಗಳು ನೋಡ್ತಿರ್ತಾರೆ ಸರ್, ಸರ್ ನಮಗೆ ಸಿಂಗಲ್ ಪೀಸ್ ಬೇಕು ಅಂತ ಕೇಳ್ತಾರೆ.
ಹ್ಞೂ
ಸಿಂಗಲ್ ಪೀಸ್ ಏನೋ ಪ್ರೊವೈಡ್ ಮಾಡ್ತೀರಾ ಸರ್ ಅಂಥವ್ರಿಗೆ?
ಸಿಂಗಲ್ ಇಲ್ಲ ಸರ್ ನಮ್ಮ ಹತ್ರ, ಬರೀ ಹೋಲ್ಸೇಲರ್ಸ್ಗೆ, ಅಂದರೆ ರೀಸೆಲ್ಲರ್ಸ್ಗೆ, ಶಾಪ್ ಇದ್ದವ್ರಿಗೆ ಮಾತ್ರ ಇದು ವಿಡಿಯೋ.
ಹಾಂ ಹಾಂ
ಅವ್ರಿಗೆ ಯಾರ್ದು ಹೊಸ ಬಿಸ್ನೆಸ್ ಮಾಡಬೇಕಂದ್ರೆ ಅವ್ರು ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಅಂದರೆ ಯಾರಿಗೆ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡ್ಬೇಕಂತ ಇರ್ತಾರೆ ಮಕ್ಕಳು ಬಟ್ಟೆಯಲ್ಲಿ, ಅಂಥವ್ರು ಕೂಡ ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕೂಡ ಬಿಸ್ನೆಸ್ನ ಶುರು ಮಾಡ್ಬೋದು.
ಶುರು ಮಾಡ್ಬೋದು,
ನಿಮ್ಮಲ್ಲಿ ಯಾವುದೇ ರೀತಿ ಸಿಂಗಲ್ ಪೀಸಸ್ಗಳು ನೀವು ಕೊಡಲ್ಲ, ಏನಿದ್ರು ಹೋಲ್ಸೇಲ್ ಮಾತ್ರ.
ಕೊಡಲ್ಲ ನಾವು ಹೋಲ್ಸೇಲ್.
ಅಂದರೆ ಡೈರೆಕ್ಟಾಗಿ ಏನು ಬಿಸ್ನೆಸ್ ಶುರು ಮಾಡ್ತಾರೆ ಅಂಥವ್ರಿಗೆ ಮಾತ್ರ ನೀವು ಪ್ರೊವೈಡ್ ಮಾಡ್ತೀರಾ.
ಸೆಟ್ ವೈಸ್ ತಗೋಬೇಕು ನಮ್ಮ ಹತ್ರ. ಆರ್ ಆರ್ ಪೀಸ್ ಬಾಕ್ಸಲ್ಲಿ ಸೆಟ್ ಅಂದರೆ ಸಿಕ್ಸ್ ಪೀಸ್ ಬರುತ್ತೆ, ಆ ಥರ ಸೆಟ್ ಪೂರ್ತಿ ಸೆಟ್ ಟು ಸೆಟ್ ತಗೋಬೇಕು.
ಹಾಂ, ಸೆಟ್ ಟು ಸೆಟ್ ತಗೋಬೇಕು ಬಿಸ್ನೆಸ್ ಶುರು ಮಾಡೋರು.
ಹ್ಞೂ ಹ್ಞೂ ಇದು ನೋಡಿ sir, jump suit.
Jump suit, okay.
ಹ್ಞೂ ಪೂರ್ತಿ ಫುಲ್ ಅಟ್ಯಾಚ್ ಬರುತ್ತೆ, ಫುಲ್ ಬರೀ ನೂರ ಮೂವತ್ತು ರೂಪಾಯಿ ಸರ್, ಬರೀ ನೂರ ಮೂವತ್ತು ರೂಪಾಯಿಗೆ ಸರ್ ಕೊಡ್ತಾ ಇದ್ದೀವಿ.
ಹಾಂ, ನೂರ ಮೂವತ್ತು ರೂಪಾಯಿ ಬರೀ.
ಇದು ನೋಡಿ ಸರ್, ಫುಲ್ ಪಟ್ಟು, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವಾಗ ಗಣೇಶ ಬರ್ತಾ ಇದೆ, ಆ ಥರ ಹಬ್ಬಕ್ಕೆ.
ಹೌದು, ವರಮಹಾಲಕ್ಷ್ಮಿ ಹಬ್ಬ ಇದೆ, ಗಣೇಶ ಹಬ್ಬ ಬರ್ತಾ ಇದೆ, ಅದಾಗೆಲ್ಲ ಫುಲ್ಲು ಒಳ್ಳೆ ಸಖತ್ತಾಗಿದೆ ಸರ್ ಬಟ್ಟೆ ಎಲ್ಲ.
ಹ್ಞೂ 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 ಅದಕ್ಕೆ ಫುಲ್ ಫ್ಯಾನ್ಸಿ, ಬರೀ ಮುನ್ನೂರ ಐವತ್ತಿಗೆ ಸರ್.
ಬರೀ ಮುನ್ನೂರೈವತ್ತು ರೂಪಾಯಿ.
ಹಾಂ, ಎಷ್ಟೆಷ್ಟು ಪೀಸ್ ಬೇಕೋ ಕ್ವಾಂಟಿಟಿ ಸಿಕ್ಕತ್ತೆ ಸರ್ ನಮ್ಮ ಹತ್ರ. ಮುನ್ನೂರು ಮುನ್ನೂರು ನಾಲ್ಕು ಒಂದೇ ಡಿಸೈನಲ್ಲಿ ಮುನ್ನೂರು ಪೀಸ್ ನಾನ್ನೂರು ಪೀಸ್ ಎಷ್ಟೆಷ್ಟು ಕ್ವಾಂಟಿಟಿ ಬೇಕೋ ಸಿಕ್ಕತ್ತೆ.
ಅಂದರೆ ಕ್ವಾಂಟಿಟಿ ಒಂದೇ ಸರಿ ಕ್ವಾಂಟಿಟಿ ಎಷ್ಟು ಬೇಕು ಅಂತ ಹೇಳಿದ್ರೆ ಬಲ್ಕಾಗಿ ಸಿಗುತ್ತೆ.
ಇದು ನೋಡಿ ಸರ್, ಪಾಪ್ಕಾರ್ನ್ ಫ್ರಾಕ್.
ಫ್ರಾಕು ಬರೀ ನೂರ ಎಂಬತ್ತು ರೂಪಾಯಿ, one eighty.
ಹ್ಞೂ ಬರೀ ಒನ್ ಏಯ್ಟಿ ರುಪೀಸ್ ಸರ್, ಬರೀ One eighty.
Okay,
ನೋಡಿ ಡಂಗ್ರಿ ಪ್ಯಾಟರ್ನಲ್ಲಿ ಪ್ಯೂರ್ ಕಾಟನ್ ಫ್ರಾಕ್ ಇದೆ.
pure cotton two fifty rupees.
ಹ್ಞೂ ಬರೀ two fifty rupees. ಹ್ಞೂ ಡಂಗ್ರಿಯಲ್ಲಿ ಪಾಪ್ಕಾರ್ನ್, ಅದೇ ಮೆಟೀರಿಯಲ್ ಚೇಂಜ್, ಜಿಮಿಚು ಫ್ಯಾಬ್ರಿಕಲ್ಲಿ ತರ್ಟಿ ಟ್ವೆಂಟಿ ಟೂ ಇಂದ ತರ್ಟಿ ಟೂ ಸೈಜ್,
Popcorn, ಓಕೆ. ಎಲ್ಲ ಕಲರ್ ಗ್ಯಾರಂಟಿ ಕೊಡ್ತೀರಾ ಸರ್?
ಎಲ್ಲ ಕಲರ್. ಇದೆಲ್ಲ ಫೋರ್ ಹಂಡ್ರೆಡ್ ಪ್ಲಸ್.
ಓಕೆ,
ಇದೆಲ್ಲ ಪ್ರೀಮಿಯಂ ಐಟಮ್ಸ್ ಇದೆ.
ಹಾಂ,
ಈ ಥರ ಡಂಗ್ರಿ ನೋಡಿ,
ಓಕೆ.
ಎಲ್ಲದರಲ್ಲಿ ಮೂರು ಮೂರು ಕಲರ್ ಸಿಕ್ಕತ್ತೆ, ಮೂರು ಮೂರು ಕಲರ್ ಸಿಕ್ಕತ್ತೆ.
ಎಲ್ಲದರಲ್ಲಿ ಮೂರು ಮೂರು ಕಲರ್ಗಳು.
ಇದು ನೋಡಿ ಸರ್, ಹೊಸ ಬಟ್ಟೆ ಬಂದಿದೆ, ಗ್ಲಾಸ್ ಟಿಶ್ಯೂ.
ಓಕೆ, ತುಂಬ ಚೆನ್ನಾಗಿದೆ ಸರ್ ಫಿನಿಶಿಂಗ್ ಅಂತೂ.
ಹ್ಞೂ ಮೊದಲು ಸಾಟಿನ್ ಬರ್ತಾ ಇದ್ದು, ಇವಾಗ ಬಟ್ಟೆ ಚೇಂಜ್ ಆದಿಗೆ ಇದರಲ್ಲಿ ಜಾಸ್ತಿ ಶೈನಿಂಗ್ ಬರುತ್ತೆ ಬಟ್ಟೆಯಲ್ಲಿ.
ಓಕೆ,
ಹ್ಞೂ ಬರೀ three eighty rupees sir.
three eighty rupees ಬರೀ.
ಹ್ಞೂ ಬಿಗ್ ಸೈಜ್ ಇದೆ ಅದು.
ಓಕೆ ಸರ್, ಈಗ ನಮ್ಮ ವೀಕ್ಷಕರು ನಿಮ್ಮ ಹತ್ರ ಈಗ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡೋರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ರಿ. ಅಂಥವ್ರು ಎಷ್ಟು ಮಿನಿಮಮ್ ಅಮೌಂಟಿಂದ ನಿಮ್ಮ ಹತ್ರ ಬಿಸ್ನೆಸ್ ಮಾಡ್ಬೋದು ಸರ್? ಅಂದರೆ ಮಿನಿಮಮ್ ಇಷ್ಟು ಅಮೌಂಟ್ ಅಂತ ಏನು ಬಲ್ five ತೌಸಂಡಿಂದ.
ಅಂದರೆ five thousand minimum, five five thousand ಆನ್ಲೈನಲ್ಲಿ ಆರ್ಡರ್ ಮಾಡ್ಬೋದು, ವೀಡಿಯೋ ಕಾಲಲ್ಲಿ ಬೇಕಂದರೆ.
ಹಾಂ ಹಾಂ,
ನಾವು ಇಲ್ಲಿಂದ ಟ್ರಾನ್ಸ್ಪೋರ್ಟಲ್ಲಿ ಕಳಿಸ್ತೀವಿ ಅಥವಾ ಕೊರಿಯರ್ ಫೆಸಿಲಿಟಿ ಇದೆ ನಮಗೆ. ಇದು ನೋಡಿ ಸರ್, ಜಿಮಿಚು ಫ್ಯಾಬ್ರಿಕಲ್ಲಿ ಒನ್ ಸೈಡೆಡ್ ಸ್ಲೀವ್, ಕೆಳಗಡೆ ನೋಡಿ ನೆಟ್ ಬರುತ್ತೆ ಸಾಟಿನ ವಿತ್ ಒಳಗಡೆ ಇನ್ನೂ ಒಂದು ಸ್ಲೀವ್ ಫುಲ್, ಅಂದರೆ ಫೋರ್ ಪಾರ್ಟ್ಸ್ ಬರುತ್ತೆ ಈ ಫ್ರಾಕಲ್ಲಿ.
ನೆಟ್ಟೆಲ್ಲ ಬರುತ್ತೆ. ಹಾಂ, ಫೋರ್ ಪಾರ್ಟ್ಸ್ ಬರುತ್ತೆ ಇದರಲ್ಲಿ.
ಹ್ಞೂ ಬರೀ ಮುನ್ನೂರ ಐವತ್ತಿಗೆ ಸರ್.
ಬರೀ ಮುನ್ನೂರೈವತ್ತು ರೂಪಾಯಿ, three fifty.
ಹ್ಞೂ ಹಾಂ Three fifty. ಇದು ನೋಡಿ sir, ethnic wear ghagra choli model with poster ಬರುತ್ತೆ.
Okay okay, with poster ಯಾವ ರೀತಿ ಬರುತ್ತೆ ಅಂತ ಕಸ್ಟಮರ್ಗಳಿಗೆ ಡೈರೆಕ್ಟಾಗಿ ತೋರಿಸ್ ಕೂಡ ನಾವು ತೋರಿಸ್ಬೋದು.
ಹ್ಞೂ ಹ್ಞೂ ಇದು ನೋಡಿ, ಬರೀ three eighty rupees sir, three eighty.
Three eighty rupees.
Full work ಇದೆ, ಮೇಲೆ ಗ್ಲಾಸ್ ವರ್ಕ್ ಇದೆ ಸರ್.
Okay
ವಿತ್ ದುಪಟ್ಟ ಬರುತ್ತೆ, ಟ್ವೆಂಟಿ ಟೂ ಇಂದ ತರ್ಟಿ ಟೂ ಸೈಜ್.
okay ಹಾಂ,
ಇದು ನೋಡಿ, ಬಾರ್ನ್ ಬೇಬಿಗೆ ಹಾಸ್ರಿ ಐಟಮ್. ಇದು ನೋಡಿ ಸರ್, ಬಾರ್ನ್ ಬೇಬೀಸ್ಗೆ, ಚಿಕ್ಕ ಮಕ್ಕಳಿಗೆ just born baby one year two ಇಯರ್ಸ್ಗೆ hosiery item with knicker ಬರುತ್ತೆ.
ಚಿಕ್ಕ ಮಕ್ಕಳಿಗೆ. ಹಾಂ, ಓಕೆ.
ಬರೀ ಅರವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ಸರ್ ಈ ಥರ ಐಟಮ್ಸ್.
ಬರೀ ಅರವತ್ತು ರೂಪಾಯಿಂದ ಸ್ಟಾರ್ಟಿಂಗು, ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟಿಂಗು ಈ ಥರ ಬಟ್ಟೆಗಳು.
ಹ್ಞೂ ಕಟ್ಟೋದು ಐಟಮ್ ಫಾರ್ಟಿ ಏಯ್ಟಿಂದ ಸ್ಟಾರ್ಟಿಂಗ್ ಇದೆ.
ಓಕೆ,
ಇಲ್ಲಿ ಕಟ್ಟೋದು ಬರುತ್ತೆ ಚಿಕ್ಕ ಮಕ್ಳಿಗೆ ಝೀರೋ ಸೈಜಲ್ಲಿ.
ಹಾಂ
ಇದು ನೋಡಿ, ಈ particular item seventy rupees.
Sir, minimum order ನೀವು ಫೈವ್ ತೌಸಂಡ್ ಅಂತ ಹೇಳಿದ್ರಿ ಸರ್.
ಹ್ಞೂ
ಫೈವ್ ತೌಸಂಡ್ ಡೈರೆಕ್ಟಾಗಿ ಶಾಪ್ಗೆ ಬಂದ್ಬಿಟ್ಟು ವಿಸಿಟ್ ಮಾಡಿಬಿಟ್ಟು ಶುರು ಮಾಡ್ಬೇಕಾ, ಇಲ್ಲ ಅವ್ರ ಮನೆಯಿಂದನೇ ಬರೀ ನೀವು ಆಯಿಂದ ಮೆಸೇಜ್ ಮಾಡಿದ್ರೆ ಅವರಿಗೆಲ್ಲ ಕ ಡೀಟೇಲ್ ಫೋಟೋಸ್ ಎಲ್ಲ ಕಳಿಸ್ಕೊಡ್ತೀರಾ?
ಆನ್ಲೈನ್ ಆರ್ಡರ್ಗೆ ಮಾತ್ರ ಸರ್ ಫೈವ್ ತೌಸಂಡ್ ತೊಗೋಬೋದು. ಅಂಗಡಿಗೆ ಬಂದರೆ ಒಂದು ಬಾಕ್ಸ್ ಕೂಡ ಕೊಡ್ತೀವಿ ನಾವು.
ಒಂದು ಬಾಕ್ಸ್ ಕೂಡ ಕೊಡು ಕೊಡ್ತೀರಾ?
ಬಾಕ್ಸಲ್ಲಿ ಆರು ಪೀಸ್ ಇರುತ್ತೆ, ಮೂರು ಪೀಸ್ ಇರುತ್ತೆ, ಬೇರೆ ಬೇರೆ ಸೈಜಸ್ ಇರುತ್ತೆ, ಮಿಕ್ಸ್ ಸೈಜಸ್ ಇರುತ್ತೆ.
ಹಾಂ ಹಾಂ
ಬಾಕ್ಸ್ ಟು ಬಾಕ್ಸ್ ಕೂಡ ಕೊಡ್ತೀವಿ ಅಂಗಡಿಗೆ ಬಂದರೆ. ಆನ್ಲೈನ್ಗೆ ಮಾತ್ರ five thousand ಹ್ಞೂ ಮಾಡಲೇಬೇಕು ಸರ್.
five thousand minimum order ಮಾಡಲೇಬೇಕು. ಓಕೆ
ಇದು ನೋಡಿ ಸರ್, ಅದರಲ್ಲೇ ಹಾಸ್ರಿಯಲ್ಲಿ premium item with knicker.
okay
ಇದು ಸ್ವಲ್ಪ ಸ್ಮೂತ್ ಬಟ್ಟೆ ಇರುತ್ತೆ.
ಸ್ಮೂತ್ ಬಟ್ಟೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಇರುತ್ತೆ.
ಓಕೆ, ಹಂಡ್ರೆಡ್ ಪರ್ಸೆಂಟ್ ಕಾಟನ್ನು.
ಹಾಂ, ಬರೀ ನೂರ ಮೂವತ್ತು ರೂಪಾಯಿಗೆ ಸರ್.
ಓಕೆ,
ಬಿಲೋ ಹಂಡ್ರೆಡ್ ಅದು ಸ್ವಲ್ಪ ಕಡಿಮೆ, ಅದ್ರ ಮೇಲೆ ಎಲ್ಲ ಪ್ರೀಮಿಯಂ ಐಟಮ್ಸ್ ಬರುತ್ತೆ. ಸಾಫ್ಟ್, ಹ್ಞೂ
ಅಂದರೆ ಹಂಡ್ರೆಡ್ ಬಿಲೋ ಹಂಡ್ರೆಡ್ ಆದರೆ ಸ್ವಲ್ಪ ಕ್ವಾಲಿಟಿ ಚೂರು ಕಮ್ಮಿ ಇರುತ್ತೆ, ಅಬೋವ್ ಆದರೆ ಕ್ವಾಲಿಟಿ ಎಲ್ಲ ಒಳ್ಳೆ ಸ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಸರ್.
ಓಕೆ, designs.
ಅದರಲ್ಲೇ designs With knicker.
Okay,
ಇವಾಗೆಲ್ಲ ಸರ್ ಪ್ರೀಮಿಯಂ ಐಟಮ್ಸ್ ತೋರಿಸ್ತಾ ಇದೀವಿ. ವಿತ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ, single box with box packing ಶೋರೂಮ್ಸ್ಗೆ, ಬೋಟಿಕ್ಸ್ಗೆ, ಅವ್ರಿಗೆ ಇದೆಲ್ಲ ಫೈವ್ ಹಂಡ್ರೆಡ್ ಮೇಲೆ ಬರುತ್ತೆ.
with box packing. ಹಾಂ, ಓಕೆ ಓಕೆ,
ಇದರಲ್ಲಿ ನೋಡಿ ಡಿಸೈನ್ಸ್ ತೋರಿಸ್ತಾ ಇದ್ದೀವಿ.
ಡಿಸೈನ್ಸ್ಗಳು.
ಹ್ಞೂ
ಓಕೆ
ಇದು ಕ್ಯಾಪ್ರಿಯಲ್ಲಿ ಇದೆ.
ಓಕೆ,
ಇದು ಕ್ಯಾಪ್ರಿಯಲ್ಲಿ ಹೊಸ ಐಟಮ್ ಬಂದಿದೆ, baggy baggy capri with ಈ ಟಾಪ್.
ಹಾಂ, baggy. Okay, ಟಾಪ್.
ಹ್ಞೂ ಮ್ಯಾಚಿಂಗ್ ಟಾಪ್ ಬರುತ್ತೆ, ಟ್ರೆಂಡಿಂಗ್ ಇದೆ ಫುಲ್.
ಅಂದರೆ ಈಗ ಏನು ಪರ್ಟಿಕ್ಯುಲರಾಗಿ ಏನು ಟ್ರೆಂಡಿಂಗ್ ಇದೆ ಆ ರೀತಿ ಎಲ್ಲ ಡ್ರೆಸ್ಗಳೆಲ್ಲ ನಿಮ್ಮ ಸ್ಟೋರಲ್ಲಿ ಸಿಗುತ್ತೆ, ಅಂದರೆ ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಸಿಗುತ್ತೆ.
ಎವ್ರಿ ವೀಕ್ ಅಪ್ಡೇಟ್ ಆಗುತ್ತೆ ಸರ್ ನಮ್ಮ ಹತ್ರ.
ಎವ್ರಿ ವೀಕ್ ಕೂಡ ಅಪ್ಡೇಟ್ ಆಗ್ತಾನೆ ಇರುತ್ತೆ, ಹೊಸ ಹೊಸ ಕಲೆಕ್ಷನ್ ಬರ್ತಾನೆ ಇರುತ್ತೆ.
ಕಲೆಕ್ಷನ್ಸ್ ಇರುತ್ತೆ, ಬರ್ತಾ ಇರತ್ತೆ, ಪಾರ್ಸಲ್ ಹೋಗ್ತಾ ಇರತ್ತೆ ಸರ್.
ಓಕೆ,
ಇದು ನೋಡಿ, ಈ ಥರ ಪೋಸ್ಟರ್ ಬರುತ್ತೆ ಇದ್ರದ್ದು.
ಅಂದರೆ ಈಗ ಕಸ್ಟಮರ್ ಈಗ ನಾರ್ಮಲಾಗಿ ನೀವು ಫ್ಯಾಕ್ಟ್ರಿಯಿಂದ ಏನು ರಿಟೇಲ್ ಶಾಪ್ಗಳಿಗೆ ಪ್ರೊವೈಡ್ ಮಾಡ್ತೀರಾ ಹೋಲ್ಸೇಲಲ್ಲಿ, ಅವರು ಈಗ ಕಸ್ಟಮರ್ ಬಂದರು ಡೈರೆಕ್ಟಾಗಿ ಈ ರೀತಿ ಬರುತ್ತೆ ಅಂತ ಅವರಿಗೆ ತೋರಿಸಿ ಕೂಡ ಬಟ್ಟೆ ಕೂಡ ಸೇಲ್ ಮಾಡ್ಬೋದು,
ಅದು ಅಂಗಡಿಯಲ್ಲಿ ಅಟ್ ಅದು ಅಂದರೆ ಸ್ಟಿಕ್ ಮಾಡ್ಬೋದು. Corner palazzo pant, top top and with palazzo ಬರುತ್ತೆ ಈ ಥರ.
stick ಕೂಡ ಮಾಡ್ಬೋದು. Palazzo pant, top and bottom. Okay
ಇದೆಲ್ಲ ಫೈವ್ ಹಂಡ್ರೆಡ್ ಪ್ಲಸ್ ವೆರೈಟೀಸ್ ಇದೆ.
ಓಕೆ,
ಈ ಥರ ಶರ್ಟ್ ಪ್ಯಾಂಟ್ ಬೇಕಾ, ಅದು ಸಿಗುತ್ತೆ ಸರ್ ನಮ್ಮ ಹತ್ರ.
shirt and pants ಅಂದರೆ ಈಗ ಮೆನ್ಸಿಂದು.
ಶರ್ಟ್ ಆ್ಯಂಡ್ ಪ್ಯಾಂಟ್ಸ್ ಮೆನ್ಸ್ ಈ type shirt and pant.
Okay
ಇದು ನೋಡಿ sir, shirt and trouser ಬರೀ ನೈಂಟಿ ರುಪೀಸ್, ಬರೀ ತೊಂಬತ್ತು ರೂಪಾಯಲ್ಲಿ ಸಿಗ್ತಾ ಇದೆ ಸರ್.
okay, ಮಕ್ಕಳ ಬಟ್ಟೆ ಬರೀ ತೊಂಬತ್ತು ರೂಪಾಯಿ. ಓಕೆ
ಅದರಲ್ಲಿ ತುಂಬ ಡಿಸೈನ್ ಸಿಕ್ಕತ್ತೆ, ಫ್ಯಾಬ್ರಿಕ್ಸ್ ಬೇರೆ ಬೇರೆ ಫ್ಯಾಬ್ರಿಕ್ಸ್ ಸಿಕ್ಕತ್ತೆ.
ಓಕೆ, ಏನು ಸ್ಟಾರ್ಟಿಂಗ್ ಪ್ರೈಸ್ ಏನಿರುತ್ತೆ ಸರ್ ಹುಡುಗರಲ್ಲಿ?
ಇದು ಬಾಬಾ ಸೂಟ್ದು ninety rupees sir starting, ninety rupees.
Ninety rupees.
ಆಮೇಲೆ pant and shirt three to
Okay, pant and shirt. Sir ಈಗ ನಮ್ಮ ಮಕ್ಕಳು, ಈಗ ಮೆನ್ಸಲ್ಲಿ ಮಕ್ಕಳದು ಏನು ಸೈಜಿಂದ ಏನು ಸೈಜ್ ಗಂಟ ಸಿಗುತ್ತೆ ಸರ್?
ಒಂದು ಝೀರೋ ಸೈಜಿಂದ ಫಿಫ್ಟೀನ್ ಇಯರ್ಸ್ವರೆಗೆ.
Fifteen years same to same ಎರಡೂ ಕೂಡ.
ಇದು ನೋಡಿ sir, shirt and pant ಬರೀ ಒನ್ ಏಯ್ಟಿ ರುಪೀಸಿಂದ ಸಿಕ್ಕತ್ತೆ ಸರ್.
okay, ಬರೀ ನೂರ ಎಂಬತ್ತು ರೂಪಾಯಿ.
ಬರೀ ನೂರ ಎಂಬತ್ತು. ಅದು ಮೂರಿಂದ ಎಂಟು ವರ್ಷ, ಚಿಕ್ಕ ಸೈಜ್ ಇಲ್ಲ, ಮೂರಿಂದ ಎಂಟು ವರ್ಷ.
ಮೂರಿಂದ ಎಂಟು ವರ್ಷ. ಓಕೆ,
ಅದೇ ಥರ ಶರ್ಟ್ ಆ್ಯಂಡ್ ಪ್ಯಾಂಟ್ ಸ್ವಲ್ಪ premium item, box packing, ಬರೀ ಟೂ ಏಯ್ಟಿ ರುಪೀಸ್.
premium item, box packing, ಇನ್ನೂರ ಎಂಬತ್ತು ರೂಪಾಯಿ, two eighty rupees.
Two eighty ರುಪೀಸ್ಗೆ ಆರಾಮಾಗಿ ರಿಟೇಲಲ್ಲಿ ಡಬಲ್ ಮಾರ್ಬೋದು ಸರ್. ಇದು
ಡಬಲ್ ಅಂದರೆ ಏನಿಲ್ಲ ಅಂದರೆ ಒಂದು ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ಗಂಟ ಈಸಿಯಾಗಿ ಮಾರ್ಬೋದು.
ಈಸಿಯಾಗಿ ಮಾರ್ಬೋದು, ಯಾಕಂದರೆ ಇದು ಬಾಕ್ಸ್ ಪೀಸಸ್ ಇದೆ. ಇದು ನೋಡಿ sir, cargo cargo pant ಅಂದರೆ ಪಾಪ್ಕಾರ್ನ್ ಶರ್ಟ್, full trending item ಇದೆ.
cargo ಈಗಿನ trending.
With poster ಬರುತ್ತೆ, ಕ್ಯಾಟ್ಲಾಗ್.
okay, poster. ಓಕೆ, ಬರೀ ತ್ರೀ ಫಿಫ್ಟಿ.
ಇದು ತ್ರೀ ಫಿಫ್ಟಿ ಸರ್, ಬರೀ ತ್ರೀ ಫಿಫ್ಟಿ ಸರ್. ಇದೇ ಚಿಕ್ಕಪೇಟೆಯಲ್ಲಿ ಏಳ್ನೂರು ಏಳ್ನೂರಿಗೆ ಮಾಡ್ತಾರೆ ಸರ್ ರಿಟೇಲಲ್ಲಿ.
ಹೌದು ಸರ್, ಏಳ್ನೂರು ರೂಪಾಯಿಗೆ ಮಾರ್ತಿದ್ದಾರೆ, ಆರುನೂರು ರೂಪಾಯಿಗೂ ಮಾರ್ತಿದ್ದಾರೆ ಸರ್, ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಎಲ್ಲ ಒಂದ್ಗಿಂತ ಡಬಲ್ ಆಗುತ್ತೆ ಸರ್ ನಮ್ಮ ಅಂಗಡಿಯಲ್ಲಿ ಬಂದರೆ. ಇದು ನೋಡಿ ಸರ್, ಸೂಟು.
ಸೂಟು ಅಂದರೆ ಈಗ ಫಂಕ್ಷನ್ಗಳಿಗೆಲ್ಲ ಸೂಟು, ಮದುವೆಗಳಿಗೆ ಇವಕ್ಕೆಲ್ಲ.
ಹ್ಞೂ ಹ್ಞೂ ರಿಟೇಲಲ್ಲಿ ಎಷ್ಟಿಗೆ ಮಾರ್ಬೋದು ಸರ್ ಇದು ನಿಮ್ಮ ಪ್ರಕಾರ?
ಇದು ಏನಿಲ್ಲ ಅಂದರೂ ಸರ್ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ಗಂಟ ತಗೊಳ್ತಾರೆ ಸರ್.
ಬರೀ ಮುನ್ನೂರ ಐವತ್ತಿಗೆ ಸೂಟ್ ಕೊಡ್ತಾ ಇದು, ಬರೀ ಮುನ್ನೂರೈವತ್ತು, ಬುರು ಮುನ್ನೂರ ಐವತ್ತಿಗೆ.
ಬರೀ ಮುನ್ನೂರೈವತ್ತು ರೂಪಾಯಿ ಸರ್. ಏನು ಹೇಳ್ತಿದ್ದಾರೆ ಸರ್?
ಅದು ಕೂಡ ವಿತ್ ಕ್ಯಾಟ್ಲಾಗ್ ಬರುತ್ತೆ, ವಿತ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ sir.
ಹಾಂ, with box packing, with catalogue.
ಹಾಂ ಹ್ಞೂ ಅಂದರೆ ಬಾಕ್ಸ್ ಪೀಸ್ ಇದ್ದರೆ ಫುಲ್ ಕ್ವಾಲಿಟಿ ಇರುತ್ತೆ ಸರ್.
Okay,
ಕ್ವಾಲಿಟಿಯಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ ಸರ್.
ಅಂದರೆ ನಿಮ್ಮ ಕಂಪನಿಯಲ್ಲಿ, ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಯಾವುದೇ ಥರ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇ ಇಲ್ಲ.
ಹಾಂ ಇಲ್ಲ, ಕಾಂಪ್ರಮೈಸೇ ಇಲ್ಲ ಸರ್.
ಓಕೆ
ಮತ್ತೆ ಅಂದರೆ ಬೆಸ್ಟ್ ಬೆಸ್ಟ್ ಬ್ರ್ಯಾಂಡ್ ಸಿಕ್ಕಿದ್ದೀವಿ ಸರ್ ಇಲ್ಲಿ ಕಿಡ್ಸ್ ವೇರಲ್ಲಿ.
ಓಕೆ,
ಇದು ನೋಡಿ ಪಾಪ್ಕಾರ್ನ್ ಸರ್ ತ್ರೀ ಫಿಫ್ಟಿ,
ಬರೀ ಕೇವಲ ಮುನ್ನೂರೈವತ್ತು ರೂಪಾಯಿ.
ಕೇವಲ ಮುನ್ನೂರ ಐವತ್ತು. ತುಂಬ ಡಿಸೈನ್ ಸಿಕ್ಕತ್ತೆ ಸರ್.
ಓಕೆ
ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡ್ಬೋದು, ನಾವು ಡಿಸೈನ್ಸ್ ಕಳಿಸ್ತೀವಿ, ಬುಕ್ ಮಾಡ್ಬೋದು ಅವರು ಆನ್ಲೈನಲ್ಲೂ ಕೂಡ.
ಓಕೆ ಫ್ರೆಂಡ್ಸ್, ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ದ ನಂಬರಾಗೆ ನೀವು ವಾಟ್ಸಪ್ಪಲ್ಲಿ ಜಸ್ಟ್ ಆಯಿಂದ ಮೆಸೇಜ್ ಮಾಡೋ ಸಾಕು, ನಿಮಗೆ ವಾಟ್ಸಪ್ಪಲ್ಲಿ ನಿಮಗೆ ಪೂರ್ತಿಯಾದ ಫೋಟೋ ಎಲ್ಲ ಕಳಿಸ್ಕೊಡ್ತಾರೆ. ನಿಮ್ಗೆ ಯಾವ್ದು ಬೇಕಾದ್ರೆ ಅವ್ರಿಗೆ ರಿಟರ್ನ್ ಕಳಿಸ್ಕೊಟ್ರೆ ಅವ್ರದ್ದು ಏನು ಪ್ರೈಸ್ ಇದೆ ಏನಂತ ನಿಮ್ಗೆ ಹೇಳ್ತಾರೆ. ಮಿನಿಮಮ್ಮು ನೀವು ಆನ್ಲೈನಿಂದ ಆರ್ಡ್ರ್ ಮಾಡಬೇಕಂದ್ರೆ, ಮನೆಯಿಂದ ಕೂತು ಆರ್ಡ್ರ್ ಮಾಡಿದ್ರೆ ಮಿನಿಮಮ್ಮು ಐದು ಸಾವಿರ ರೂಪಾಯಿ ಮಿನಿಮಮ್ ಆರ್ಡ್ರು ಮಾಡಲೇಬೇಕಾಗುತ್ತೆ. ಐದು ಸಾವಿರ ರೂಪಾಯಿಗಿಂತ ಕಮ್ಮಿ ಆರ್ಡ್ರ್ ಮಾಡಿದ್ರೆ ನಿಮಗೆ ಕೊರಿಯರ್ ಮಾಡೋಕ್ಕಾಗಲ್ಲ. ಯಾಕಂದರೆ ಡೈರೆಕ್ಟಾಗಿ ಬೇಕಾದ್ರೆ ನೀವು ಇವ್ರದ್ದು ಫ್ಯಾಕ್ಟ್ರಿ ಏನಿದೆ, ಇವ್ರದ್ದು ಬೆಂಗಳೂರು ಚಿಕ್ಕಪೇಟೆಯಲ್ಲಿ ಏನು ಇವ್ರದ್ದು ಸ್ಟೋರ್ ಏನು ಕಂಪನಿ ಇದೆ, ಅಲ್ಲಿ ವಿಸಿಟ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಕೂಡ ಒಂದೇ ಒಂದು ಬಾಕ್ಸ್ ಕೂಡ ಆರು ಪೀಸ್ ಕೂಡ ನೀವು ಸಿಂಗಲಾಗಿ ಕೂಡ ನೀವು ತಗೊಳ್ಬೋದು ಡೈರೆಕ್ಟಾಗಿ ಬಂದರೆ. ಆದರೆ ನೀವು ಮನೆಯಿಂದನೇ ಆರ್ಡ್ರ್ ಮಾಡ್ತಾಯಿದ್ದೀನಿ ಅಂದರೆ ಮಿನಿಮಮ್ ಐದು ಸಾವಿರ ರೂಪಾಯಿ ಆರ್ಡ್ರ್ ಮಾಡಲೇಬೇಕಾಗುತ್ತೆ.
ಇದು ನೋಡಿ ಸರ್, ಎತ್ನಿಕ್ ವೇರ್, ಅದರಲ್ಲಿ ತುಂಬ ಡಿಸೈನ್ ಸಿಕ್ಕತ್ತೆ.
ಓಕೆ, ಡಿಸೈನ್ ಕೂಡ ಎಲ್ಲ ಸಿಗುತ್ತೆ.
ಟೂ ಟೆನ್ನಿಂದ ಸ್ಟಾರ್ಟಿಂಗ್ ಇದೆ.
ಇನ್ನೂರ ಹತ್ತು ರೂಪಾಯಿಂದ ಶುರು ಆಗುತ್ತೆ, ಟೂ ಟೆನ್ನಿಂದ
ಹಾಂ ಹ್ಞೂ ಇದು particular item three fifty rupees with pyjama ಬರುತ್ತೆ, ಸಪ್ರೇಟ್ ಮೋದಿ ಕೋಟ್ ಬರುತ್ತೆ ಸರ್.
three fifty rupees. ಓಕೆ ಓಕೆ ಸರ್, ಇಷ್ಟು ಗಂಟೆ ಎಲ್ಲ ಕಲೆಕ್ಷನ್ಗಳು ತಿಳಿಸ್ಕೊಟ್ರಿ ಸರ್. ಈಗ ನಮ್ಮ ವೀಕ್ಷಕರು ಈ ನಿಮ್ಮ ಕಾಂಟ್ಯಾಕ್ಟ್ ಮಾಡಬೇಕು ಸರ್, ನಾನು ಈ ಬಿಸ್ನೆಸ್ನ ಶುರು ಮಾಡಬೇಕು ಸರ್, ಆಲ್ರೆಡಿ ನಂದು ಈಗ ಆಲ್ರೆಡಿ ನಂದು ಅಂಗಡಿ ಇದೆ, ನಾನು ನಿಮ್ಮ ಹತ್ರ ಬಂದು ಇನ್ನೂ ಪರ್ಚೇಸ್ ಮಾಡಬೇಕು ಅಂತ ಇರೋರು ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಸರ್? ನಮ್ಮ ವೀಕ್ಷಕರಿಗೆ ಇನ್ನೊಂದು ಸರಿ ನಿಮ್ಮ ಆಫೀಸು, ನಿಮ್ಮ ಫ್ಯಾಕ್ಟ್ರಿ ಔಟ್ಲೆಟ್ ಎಲ್ಲಿ ಬರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ಇನ್ನೊಂದು ಸರಿ ತಿಳಿಸ್ಕೊಡಿ ಸರ್.
ಇದು ಚಿಕ್ಕಪೇಟೆಯಲ್ಲಿ ಲೊಕೇಟ್ ಆಗಿದೆ, ಬ್ಯಾಂಗ್ಳೂರಲ್ಲಿ. ಬ್ಯಾಂಗ್ಳೂರ್ ಚಿಕ್ಕಪೇಟ್, ಜಸ್ಟ್ ಚಿಕ್ಕಪೇಟ್ ಸರ್ಕಲಲ್ಲೇ ಲೊಕೇಟ್ ಆಗಿದೆ. ಆಮೇಲೆ ಒಂದು ಫೇ H D F C famous bank ಇದೆ, ಜಸ್ಟ್ ಆಪೋಸಿಟ್ ಸೆಕೆಂಡ್ ಫ್ಲೋರಲ್ಲಿ, ಆಪೋಸಿಟ್ ಬಿಲ್ಡಿಂಗ್ ಅಲ್ಲಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ. ಅವ್ರಿಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ನಮಗೆ ಫೋನ್ ಮಾಡಿದ್ರೆ ನಾವು ಪಿಕಪ್ ಮಾಡ್ತೀವಿ. ಚಿಕ್ಕಪೇಟೆಯಲ್ಲಿ ಯಾವ ಜಾಗ ಎಲ್ಲ ಇದ್ದರೆ ಅಲ್ಲಿಂದ ನಾವು ಪಿಕಪ್ ಮಾಡ್ತೀವಿ ಅವ್ರಿಗೆ. ಯಾರಿಗೆ ಆನ್ಲೈನ್ ಆನ್ಲೈನ್ ಫೆಸಿಲಿಟೀಸು ಇದೆ, ವಿಡಿಯೋ ಕಾಲ್ ಫೆಸಿಲಿಟೀಸ್ ಇದೆ. ಆಮೇಲೆ ಕ್ಯಾಟ್ಲಾಗ್ ಶೇರ್ ಮಾಡ್ತೀವಿ.
ಹ್ಞೂ
ಸ್ಕ್ರೀನ್ ಮೇಲೆ ನಂಬರ್ ಇದೆ, ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು. ನೀವು ಬೆಂಗಳೂರಿಗೆ ಬಂದರೆ, ಚಿಕ್ಕಪೇಟೆಗೆ ಬಂದರೆ, ನೀವು ಎಲ್ಲಿದ್ದೀರಾ ಏನಂತ ಗೊತ್ತಾಗಿಲ್ಲ ಅಂದರೆ ನಿಮ್ಗೆ ಫ್ಯಾಕ್ಟ್ರಿ ಔಟ್ಲೆಟು, ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡೋ ಸಾಕು. ಅವರೇ ಅವ್ರ ಹುಡುಗರನ್ನ ಒಬ್ರನ್ನ ಕಳಿಸ್ಬಿಟ್ಟು ನಿಮ್ಮ ಪಿಕಪ್ ಮಾಡಿ ಸ್ಟೋರಿಗೆ ಕರ್ಕೊ ಬರ್ತಾರೆ. ಇಲ್ಲ ನನಗೆ ಡೈರೆಕ್ಟಾಗಿ ಸ್ಟೋರ್ಗೆ ಬರೋಕ್ಕಾಗಲ್ಲ, ಇವ್ರ ಫ್ಯಾಕ್ಟ್ರಿ ಔಟ್ಲೆಟ್ಗೆ ಬರೋಕ್ಕಾಗಲ್ಲ, ನಮ್ಮ ಮನೆಯಿಂದನೇ ನಾನು ನೋಡ್ಬಿಟ್ಟೆ ಕೂಡ ನಿಮಗೆ ಇವ್ರ ಹತ್ರ ಆರ್ಡ್ರ್ ಮಾಡ್ತೀನಿ ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದು ಸಾಕು. ನಿಮಗೆ ಫೋನಲ್ಲಿ ಯಾವುದೇ ಥರ ಡೀಟೇಲ್ ಬೇಕಂದರೆ ಡೀಟೇಲ್ ಕೂಡ ಹೇಳ್ತಾರೆ. ಇಲ್ಲ ಡೈರೆಕ್ಟಾಗಿ ನೀವು ವಾಟ್ಸಪ್ಪಲ್ಲಿ ಒಂದು ಆಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು, ನಿಮಗೆ ವಾಟ್ಸಪ್ಪಲ್ಲೇ ಕ್ಯಾಟ್ಲಾಗ್ಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕಳಿಸ್ಕೊಡ್ತಾರೆ. ನಿಮಗೆ ಯಾವುದು ಬೇಕು ಬಟ್ಟೆ ಅದನ್ನ ನೀವು ರಿಟರ್ನ್ ಅವ್ರಿಗೆ ಕಳಿಸ್ಕೊಟ್ರೆ ಮಿನಿಮಮ್ ಐದು ಸಾವಿರ ರೂಪಾಯಿ ಆರ್ಡ್ರ್ ಮಾಡಿದ್ರೆ ಅವ್ರು ನಿಮಗೆ ಕೊರಿಯರ್ ಕೂಡ ಮಾಡಿಕೊಡ್ತಾರೆ. ನಿಮ್ಗೆ ಯಾವುದೇ ಥರ ಡೌಟ್ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಯಾವುದೇ ಥರ ಡೌಟ್ ಇದ್ರೂ ಕೂಡ ಕ್ಲಿಯರ್ ಕೂಡ ಮಾಡ್ಕೊಳ್ಬೋದು. ಇಷ್ಟಕ್ಕಂಟ ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕಾಗಿ ಧನ್ಯವಾದಗಳು ಸರ್.